ಮಾನ್ಯ ಸಚಿವರು M C Sudhakar sir ಅವರು ಈಗ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಚಿಹ್ನೆ ಲೋಗೋನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಮಳೆ ಜೋರಾಗಿ ಬರ್ತಾ ಇದೆ. ಶುಭ ಸೂಚನೆ, ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಭಗವಂತ ಶುಭ ಹಾರೈಸ್ತಾ ಇದ್ದಾನೆ. ನಮ್ಮ ಈ ರೆಡ್ ಕ್ರಾಸ್ ಕಟ್ಟಡ ಭವನದ ಗುತ್ತಿಗೆಯನ್ನ ಗುತ್ತಿಗೆದಾರರಿಗೂ ಸಹ ಶುಭವಾಗ್ಲಿ. ಅವರೆಲ್ಲ ಸೇರಿ ಬೇಗ ಬೇಗ ಒಳ್ಳೆ ರೀತಿಯಲ್ಲಿ ನಮ್ಮ ಗುತ್ತಿಗೆದಾರರು ಹಾಗೂ ನಾಗರಾಜ್ ಸರ್ ಅವರು ನಮ್ಮ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಳ್ಳಿ, ಅವ್ರಿಗೆ ಭಗವಂತ ಶಕ್ತಿ ಕೊಡ್ಲಿ. ನಮ್ಮ ಸಹಕಾರ ರವಿಕುಮಾರ್ ಸರ್ ಅವರಿಗೆ, ನಾಗರಾಜ್ ಸರ್ ಅವರಿಗೆ ಸಹ ಧನ್ಯವಾದಗಳನ್ನ ತಿಳಿಸಿದ್ರು.
ಜಿಲ್ಲಾ ಪಂಚಾಯತ್ ತಾಂತ್ರಿಕ ವಿಭಾಗದಲ್ಲಿ.
ಏನು ಅವ್ಯವಹಾರ ಅಥವಾ ಏನು ಅವ್ಯವಹಾರ ಅನ್ನೋದಕ್ಕಿಂತ ಲೋಪದೋಷಗಳಿಲ್ದಿರ ಮತ್ತು ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಕ್ಕಂಥದ್ದು ನಮ್ಮ ಮಾರ್ಗಸೂಚಿಗಳ ಅನ್ವಯ ಮಾಡಬೇಕು ಅಂತಕ್ಕಂಥದ್ದು ನಾವು ಕೊಟ್ಟಿರ್ತಕ್ಕಂಥ ಸೂಚನೆ. ಇದು ಶಿವಮೊಗ್ಗ ಮತ್ತು ಬೀದರಲ್ಲಿ ಯಾರು ಅವರು ಮಾಡಿದ್ದಾರೆ, ಅದು ನಿಜವಾಗ್ಲೂ ಅದ್ರ ಬಗ್ಗೆ ನಾವು ಅದನ್ನು ಒಪ್ಪಂಥದ್ದಲ್ಲ. ಈಗಾಗಲೇ ನಾನು ಆ ಸಂಬಂಧಪಟ್ಟ ಬಿ ವಿದ್ಯಾರ್ಥಿನ ಮಾತಾಡಿದ್ದೀನಿ. ನಾನು ಆ ವಿದ್ಯಾರ್ಥಿಗೆ ಆ ವಿದ್ಯಾರ್ಥಿಗೆ ಏನದು ಸುಚ್ ಏನೋ ಅವ್ರಿಗೆ ಹುಡುಗ ಹೆಸರೇನೋ ಸು ಒಂಥರ ಹೆಸರು ಚೆನ್ನಾಗಿದೆ, ಇಲ್ಲ ಸುಚಿತಲ್ಲ, ಸುಚಿವ್ರತ್ ಸುಚಿವ್ರತ್ ಕುಲಕರ್ಣಿ ಅಂತ ನಾನು ಆ ಹುಡುಗನಿಗೆ ಫೋನಲ್ಲೂ ಮಾತಾಡಿದೆ. ಈಗ ಭಾಳ ಈಗಾಗಲೇ ನಾವು ನಮ್ಮ ಬ್ರಾಹ್ಮಣ ಮಹಾಸಭಾದವರು ನನಗೆ ಫೋನ್ ಮಾಡಿದರು, ಅವ್ರಿಗೂ ಹೇಳಿದ್ದೀವಿ ಸ್ಪಷ್ಟವಾಗಿ. ಈಗಾಗಲೇ ವರದಿಯನ್ನು ತರಿಸ್ಕೋಬೇಕು ಅಂತ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟ್ರಿಗೆ ಹೇಳಿದ್ದೀವಿ. ವರದಿ ಬಂದ ನಂತರ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಂದ ವರದಿ ಬಂದ ನಂತರ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಏನು ಕ್ರಮ ಆಗಬೇಕು ಅಂತಕ್ಕಂಥದ್ದು ಮಾಡ್ತೀವಿ. ಇದರಲ್ಲಿ ಯಾವುದೇ ಕಾರಣಕ್ಕೆ ಇದನ್ನು ಬೇರೆ ರೀತಿ ಅದನ್ನು ಬ ಮಾಡುವಂಥದ್ದಿಲ್ಲ. ಮತ್ತು ಆ ವಿದ್ಯಾರ್ಥಿ ಸುಚಿವ್ರತ್ ಕುಲಕರ್ಣಿ ಏನಿದ್ದಾರೆ ಅವರು ಮ್ಯಾಥ್ಸ್ ಪರೀಕ್ಷೆ ಬರೆದಿಲ್ಲ, ಅದನ್ನು ಯಾವ ರೀತಿ ಅವರಿಗೆ ಅನುಕೂಲ ಮಾಡಲಿಕ್ಕಾಗತ್ತೆ ಅನ್ನೋದ್ರ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ವರದಿ ಬಂದ ನಂತರ ನಾವು, ಯಾಕಂದರೆ ಅವರು ಫಿಸಿಕ್ಸು ಕೆಮಿಸ್ಟ್ರಿ ಬರೆದಿದ್ದಾರೆ, ನಂತರ ಮಧ್ಯಾಹ್ನ ಬಯಾಲಜಿ ಬರೆದಿದ್ದಾರೆ, ಮ್ಯಾಥಮೆಟಿಕ್ಸ್ ಬರೆಯೋಕ್ಕಾಗಿಲ್ಲ. ಅದಕ್ಕೆ ಅದನ್ನು ಯಾವ ರೀತಿ ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನು ನಾವು ವರದಿ ಬಂದ ನಂತರ ಖಂಡಿತ ಅದನ್ನು ಮಾಡ್ತೀವಿ. ಮತ್ತು ನಾನು ಆ ಹುಡುಗನೊಟ್ಟಿಗೆ ಮಾತಾಡಿದ್ದೀನಿ. ಇದನ್ನು ನಾವು ಯಾವ ಮನಸ್ಥಿತಿ ಅಂಥೇಳಿ ನಾವು ಹೇಳಲಿಕ್ಕೆ ಸಹ ಕಷ್ಟ ಇದೆ, ಆ ರೀತಿಯಾದಂಥ ಮನಸ್ಥಿತಿ. ಯಾಕಂದರೆ ನಮ್ಮ ಸಂಪ್ರದಾಯ, ನಮ್ಮ ಕೆಲವು ಏನೋ ನಮ್ಮ ಭಾರತ ಸಂಸ್ಕೃತಿಯಲ್ಲಿರ್ತಕ್ಕಂಥ ನಮ್ಮದೇ ಆಚಾರ ವಿಚಾರಗಳು, ಇವೆಲ್ಲವನ್ನು ನಾವೆಲ್ಲ ಗೌರವಿಸ್ಬೇಕಾಗತ್ತೆ. ಅದು ಯಾವುದೇ ಏನೋ ಧರ್ಮ ಇರಲಿ, ಇದು ನಾವು ಇಂಥ ಧರ್ಮ ಮತ್ತೊಂದು ಅಂತ ಪ್ರತ್ಯೇಕ ಮಾಡುವಂಥದ್ದಲ್ಲ. ಇದನ್ನು ನಾನಂತೂ ಇದನ್ನು ವೈಯಕ್ತಿಕವಾಗಿ ಅಷ್ಟೇ, ನಮ್ಮ ಸರ್ಕಾರನೂ ಅಷ್ಟೇ ಇದನ್ನು ನಾವು ಒಪ್ತಾ ಇಲ್ಲ, ನಾವು ಇದು ಸರಿ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀವಿ. ಖಂಡಿತ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ.
ಕಾಂತರಾಜ್ ವರದಿ ಚರ್ಚೆ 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 ಆಗ್ತಾ ಇದೆ ಜಾತಿ ಗಣತಿ ನಿನ್ನೆ ಎಲ್ಲ ಕ್ಯಾಬಿನೆಟ್.
ಹಾಂ, ಜಾ ಜಾತಿ ಗಣತಿದು ನಿನ್ನೆ ಕ್ಯಾಬಿನೆಟಲ್ಲಿ ನಿನ್ನೆ ಅದ್ರ ಬಗ್ಗೆ ವಿಶೇಷ ಕ್ಯಾಬಿನೆಟ್ ಸಭೆ ಇತ್ತು. ಹಲವಾರು ವಿಚಾರಗಳು ಚರ್ಚೆ ಆಯಿತು. ಕೆಲವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅಪೂರ್ಣ ಆಗಿದೆ. ಮತ್ತೊಮ್ಮೆ ಇದ ಎಲ್ಲ ಮಾಹಿತಿಗಳನ್ನು ಮತ್ತು ಕೆಲವು ವಿಷಯಗಳ ಬಗ್ಗೆ ಕೆಲವು ಮಾಹಿತಿಯನ್ನು ಹೆಚ್ಚುವರಿ ಬೇಕು ಅಂತ ಕೇಳಿದ್ದಾರೆ. ಅವೆಲ್ಲವನ್ನ ಪಡ್ಕೊಂಡು ಒಟ್ಟಾರೆಯಾಗಿ ನಾವು ಸಂಪುಟದಲ್ಲಿ ಮನಸ್ಫೂರ್ತಿಯಾಗಿ ಎಲ್ಲರೂ ಅವರ ಸ್ವಾತಂತ್ರ್ಯ ಇದೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ. ನಮ್ಮ ಮುಖ್ಯಮಂತ್ರಿಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಅಭಿಪ್ರಾಯಗಳನ್ನು ಪಡ್ಕೊಂಡೆ ಯಾವುದೇ ತೀರ್ಮಾನ ಮಾಡೋದು. ನಾವು ಈ ವಿಚಾರ ಒಂದೇ ಅಲ್ಲ, ಎಲ್ಲ ವಿಷಯಗಳಲ್ಲೂ ಕೂಡ ಅದೇ ರೀತಿಯಾದಂಥ ಒಮ್ಮತದ ಅಭಿಪ್ರಾಯದ ಮೇಲೆ ಮಾಡೋದು. ಇದು ಕೂಡ ಅಷ್ಟೇ, ಅವರು ಇಲ್ಲ ನಿಮ್ಗೆ ಅವಕಾಶ ಕೊಡ್ತೀವಿ, ನೀವೆಲ್ಲ ಇನ್ನೂ ಹೆಚ್ಚು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಇನ್ನೇನೇನು ಮಾಹಿತಿ ಬೇಕು ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ನಂತರ ಮತ್ತೊಮ್ಮೆ ಅದನ್ನು ನಾವು ಮತ್ತೆ ಸಂಪುಟದಲ್ಲಿ, ಅದು ತಾರೀಕು ನನಗೆ ಮಾಹಿತಿ ಇಲ್ಲ, ನಾನು ಪತ್ರಿಕೆಯಲ್ಲಿ ನೋಡಿದೆ ಎರಡನೇ ತಾರೀಕು ಅಂತಿತ್ತು. ಯಾಕಂದರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ನಾವು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ ಇದೆ. ಅದರಿಂದ ಬಹುಶಃ ಅಲ್ಲಿ ಚರ್ಚೆಗೆ ಬರೋದು ಸಹ ನನಗೆ ಗ್ಯಾರಂಟಿ ಇಲ್ಲ. ಬಹುಶಃ ನಂತರದ ಸಭೆ ಆಗ್ಬೋದು. ಖಂಡಿತ ಅದ್ರ ಬಗ್ಗೆ ನಾವು ವಿಸ್ತೃತವಾದಂಥ ಚರ್ಚೆ ಆಗುತ್ತೆ.
ಸರ್, ಭೋಗೇತರು ಮರು ಜನಗಣತಿ ಆಗ್ಬೇಕು ಅಂತ ಒತ್ತಾಯ, ಸುಬ್ಬಾರೆಡ್ಡಿ ಕೂಡ ಅದನ್ನೇ ಹೇಳಿದ್ರು.
ಒತ್ತಾಯ ಮಾಡಿ ನೋಡಿ, ಈಗ ಮರು ಜನಗಣತಿ ಮತ್ತೊಂದು ಬಹುತೇಕರು ಅನ್ನೋದಕ್ಕಿಂತ ಇದು ಏನಾಗಿದೆ, ನಾನು ಮೊನ್ನೆನೂ ಹೇಳಿದೆ chikkaballapur ಕ್ಕೆ ಬಂದಾಗ ಮೊನ್ನೆ ಅಂಬೇಡ್ಕರ್ ಜಯಂತಿ ದಿವಸ ಏನಾಗಿದೆ, ನನಗೂ ನಂದೇ ಆದಂಥ ಒಂದು ಗ್ರಹಿಕೆ ಇತ್ತು, ನನ್ನ ಜಾತಿಯವರು ಇಷ್ಟು ಸಂಖ್ಯೆ ಇರ್ಬೋ ಇದ್ದಾರೆ ಅಂತ ಹೇಳಿ.
ಈಗ
ಯಾರ ಹತ್ರನೂ ಇದು ನಿಗದಿ ಏನೋ ನಿಖರವಾದಂಥ ಮಾಹಿತಿ ಯಾರ ಹತ್ರನೂ ಇಲ್ಲ. ಈಗ ಸಣ್ಣ ಯಾವುದನ್ನ ಒಂದು ಜಾತಿಯವ್ರು ಕೇಳಿದ್ರೆ ನಾವು ಇಷ್ಟು ಜನ ಇದ್ದೀವಿ ಅಂತ ಹೇಳ್ತಾರೆ. ಬಹುಶಃ ಎಲ್ಲ ಜಾತಿಯವರು, ನಾನು ಆ ಜಾತಿ ಈ ಜಾತಿ ಅಂತ ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ನಾವೇನಾದ್ರೂ ಒಂದು ಮಾತು ಹೇಳಿದಾಗ ನೋವಾಗುತ್ತೆ. ಯಾವ ಜಾತಿ ಅಂತ ನಾನು ಹೇಳೋದಿಲ್ಲ. ಎಲ್ಲರಿಗೂ ನಿಖರವಾದಂಥ ಮಾಹಿತಿಯ ಕೊರತೆಯಿಂದ ಎಲ್ಲರೂ ನಮ್ಮ ಜಾತಿಯ ಜನಸಂಖ್ಯೆ ಇಷ್ಟಿರ್ಬೋದು, ಬೇರೆ ಬೇರೆ ಕಾರಣಗಳಿಗೆ, ಅದು ಒಂದು ಮೀಸಲಾತಿಗೆ ಪಡೆಯುವಂಥದ್ದಕ್ಕೆ ಇರ್ಬೋದು, ಅಥವಾ ಯಾವುದೇ ಒಂದು ರಾಜಕೀಯ ಅಧಿಕಾರ ಪಡೆಯುವಂಥದ್ದಕ್ಕಿರ್ಬೋದು, ಇನ್ನು ಬೇರೆ ಬೇರೆ ಉದ್ಯೋಗ ಪಡೆಯುವಂಥದ್ದಕ್ಕಿರ್ಬೋದು, ಎಲ್ಲಾದ್ರೂ ಒಂದು ಕಡೆ ಸರ್ಕಾರಗಳ ಮೇಲೆ ಒತ್ತಡ ಆಗ್ತಕ್ಕಂಥದ್ದು ಇರ್ಬೋದು. ಇವೆಲ್ಲ ಕಾರಣಗಳಿಂದ ನಿಖರವಾದಂಥ ಜಾತಿಯ ಸಮೀಕ್ಷೆ ಇಲ್ಲದೆ ಇರೋದ್ರಿಂದ ಬಹುಶಃ ಎಲ್ಲರಿಗೂ ತಮ್ಮದೇ ಆದಂಥ ಒಂದು ಸಂಖ್ಯೆ ಸಂಖ್ಯೆಗಳ ಮೇಲೆ ಅವಲಂಬಿತವಾಗಿದ್ರು. ಬಹುಶಃ ಈಗ ಎಲ್ಲರಿಗೂ, ನಾನೇನು ಒಂದು ಜಾತಿಗೆ ಇದು ಬಹುಶಃ ಈ ಸಂಖ್ಯೆ ಸಂಖ್ಯೆಗಳಿಂದ ತಲೆ ಕೆಟ್ಟಿದೆ ಅಂತ ನಾನು ಹೇಳಕ್ ಹೋಗೋದಿಲ್ಲ, ಬಹುಶಃ ಎಲ್ಲರಿಗೂ ತಲೆ ಕೆಟ್ಟಿದೆ. ಆದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಆರು ಕೋಟಿ ಹನ್ನೊಂದು ಲಕ್ಷ ಜನಸಂಖ್ಯೆ ಇತ್ತು ನಮ್ಮ ರಾಜ್ಯದಲ್ಲಿ. ಎರಡು ಸಾವಿರದ ಹದಿನೈದಕ್ಕೆ ಏನೋ ಎಸ್ಕಲೇಷನ್ ಮಾಡ್ತೀವಿ, ಆರು ಕೋಟಿ ಮೂವತ್ತೈದು ಲಕ್ಷ ಇತ್ತು. ಇವಾಗ ನಾವು ಈ ಸಮೀಕ್ಷೆಯಲ್ಲಿ ಮಾಡಿರ್ತಕ್ಕಂಥದ್ದು ಮುಟ್ಟಿರ್ತಕ್ಕಂಥದ್ದು ಒಂಬತ್ತು ಐದು ಕೋಟಿ ತೊಂಬತ್ತೆಂಟು ಲಕ್ಷ, ಸುಮಾರು ಹದಿನಾಲ್ಕು ಸಾವಿರ ಚಿಲ್ಲರೆ ಇಷ್ಟು ಜನರನ್ನ ಮುಟ್ಟಿದೀವಿ ಅಂತ ಹೇಳ್ತಾರೆ. ಮೂವತ್ತ ಏಳು ಲಕ್ಷ ಜನ ಕೆಲವರು ನಾನಾ ಕಾರಣಗಳಿಂದ ಅವರು ತಲುಪಲಿಕ್ಕೆ ಅಥವಾ ಅವರು ಇದಾಗ್ಲಿಕ್ಕಾಗಿದ್ದಾರೆ. ಸೊ ಇದರಲ್ಲಿ ಕೂಡ ಬಹಳಷ್ಟು ಜನ ಏನು ಸುಮಾರು ಎರಡೂವರೆ ಲಕ್ಷ ಜನ ನಾವು ಏನು ಇಂಥ ನಿಖರವಾಗಿ ಇಂಥ ಜಾತಿ ಅಂತ ಅವರು ಹೇಳಕ್ ಹೋಗಿಲ್ಲ. ಸುಮಾರು ಒಂದು ಲಕ್ಷ ತೊಂಬತ್ತು ಜನ ನಾವು ಜಾತಿ ಯಾವುದು ಅಂತ ಹೇಳೋದಿಲ್ಲ ಅಂತ ಹೇಳಿದ್ದಾರೆ. ಈ ರೀತಿ ಬಹಳಷ್ಟು ಜನ ಕೆಲವರು ನಾವು ಇದ್ರಲ್ಲಿ ಭಾಗವಹಿಸಲ್ಲ ಅಂತ ಹೇಳಿದ್ದಾರೆ. ಈ ಥರ ಎಲ್ಲ ಆಗಿದೆ. ಸೊ ಅದರಿಂದ ಇವೆಲ್ಲ ಇದಾವೆ, ಅಂಕಿಅಂಶಗಳನ್ನು ಸರಿಯಾದ ರೀತಿ ಅಧ್ಯಯನ ಮಾಡಬೇಕು. ಮತ್ತು ಇದನ್ನ ಏನು ಈಗ ಗೊಂದಲ ಇದೆ, ಬಹುಶಃ ಇದು ವಿರೋಧ ಪಕ್ಷದವರು ವಿನಾಕಾರಣ ಇದನ್ನ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ವಾಸ್ತವಿಕ ವಿಚಾರವನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಇದು ಸಮೀಕ್ಷೆ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಎಲ್ಲ ವಿವರಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಈ ರಾಜ್ಯದ ಜನತೆ ಮುಂದೆ ಇಡ್ತದೆ. ಇದರಲ್ಲಿ ಯಾರೂ ಸಂಶಯ ಪಡಬೇಕಾಗಿಲ್ಲ. ಆದರೆ ಒಟ್ಟಾರೆಯಾಗಿ ಎಲ್ಲರೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಅದನ್ನು ಎಲ್ಲರೂ ನಾವು ಚರ್ಚೆ ಮಾಡಿಕೊಂಡು ಅವರವರ ಎಲ್ಲರ ಅಭಿಪ್ರಾಯಗಳಿಗೂ ಮಾನ್ಯತೆಯನ್ನು ಮನ್ನಣೆಯನ್ನು ಕೊಟ್ಟು ನಾವು ಇದು ಒಂದು ನಮ್ಮ ಮುಖ್ಯಮಂತ್ರಿಗಳು ಒಂದು ತೀರ್ಮಾನ ಮಾಡ್ತಾರೆ. Thank you thank you.
ನಿಮ್ಮ ವೈಯಕ್ತಿಕವಾಗಿ ಸಹಮತ ಇದೆಯಾ ಸರ್ ನಿಮಗೆ?
ಒಂದು ಅಂತ ಹೇಳ್ತಕ್ಕಂಥದ್ದು, ಈಗ ನಾನೇನಾದರೂ ಒಂದು ಅಭಿಪ್ರಾಯ ಹೇಳ್ತೇನೆ, ಅದಕ್ಕೆ ಮತ್ತೆ ಬೇರೆ ಬೇರೆ ಅರ್ಥಗಳು ಕಲ್ಪಿಸುವಂಥದ್ದಾಗುತ್ತೆ. ನಾನು ಒಟ್ಟಾರೆಯಾಗಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ರೀತಿಯಾದಂಥ ಒಂದು ಅಂಕಿ ಅಂಶಗಳ ಬಗ್ಗೆ ಅವ್ರದ್ದೇ ಆದಂಥ ಒಂದು ಮನಸ್ಸುಗಳಲ್ಲಿ ಅಥವಾ ಅವರ ಮುಖಂಡರು ಮತ್ತೊಬ್ಬರು ನಮ್ಮ ಜಾತಿಯವರು ಇಷ್ಟು ಜನ ಇದ್ದೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಮಾಹಿತಿ ಇತ್ತು. ಆ ಮಾಹಿತಿ ಇವತ್ತು ತಲೆಗಾಳ್ಗಾಯ್ತಲ್ಲ, ಎಲ್ ಏನು ಒಂದು ಜಾತಿ ಕಮ್ಮಿ ಆಗಿಲ್ಲ, ಇದು ಏನೋ ಜನಸಂಖ್ಯೆ ಅಥವಾ ಏನೋ ಸಂಖ್ಯೆ ಏನೋ ಅವರ ಜನಸಂಖ್ಯೆ ಅಥವಾ ಅವರ ಪ್ರಮಾಣ ಇದು ಎಲ್ಲರದು ಎಲ್ಲರೂ ನಾವು ಇಷ್ಟೇನಾ ಅಂತಕ್ಕಂಥ ಒಂದು ಭಾವನೆ ಬರುವಂಥದ್ದು ಇದೆ. ನೀವು ಎಲ್ಲರೂ ಅವ್ರದ್ದೇ ಆದಂಥ ರೀತಿಯಲ್ಲಿ ಬಹುಶಃ ನೀವು, ನಾನು ನಿಮ್ಗೊಂದು ಹೇಳ್ತೇನೆ ಮಾಧ್ಯಮದವ್ರಿಗೆ, ದಯವಿಟ್ಟು ನೀವು ಈಗ ಯಾವ್ಯಾವ ಜಾತಿಗಳ ಸಮೀಕ ಎಲ್ಲ ವರ್ಗದವರನ್ನು ನೀವು ಕೇಳಿ, ಅವರವರು ಅವರ ಅಂದಾಜಿನಂತೆ ಅವರ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಅವ್ರ ಹತ್ರ ನೀವು ಮಾಹಿತಿ ತಗೊಳ್ಳಿ, ಅದೆಲ್ಲ ಒಟ್ಟು ಮಾಡಿ ಬಹುಶಃ ಅದು ಹನ್ನೆರಡು ಹದಿಮೂರು ಹದಿನಾಲ್ಕು ಕೋಟಿ ನಮ್ಮ ರಾಜ್ಯದ ಜನಸಂಖ್ಯೆ ಆಗುವಂಥ ಅವಕಾಶ ಇರ್ತದೆ. ದಯವಿಟ್ಟು ಅದನ್ನು ನೀವೊಂದು ನಮ್ಮ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಆ ಒಂದು ಪ್ರಯತ್ನ ನೀವು ಮಾಡಿ. ಯಾಕಂದರೆ ಇವತ್ತು ಕೇವಲ ಸರ್ಕಾರದ ಒಂದು ಕಾರ್ಯಕ್ರಮ ಒಂದು ಮಾಡಿರ್ತಕ್ಕಂಥದ್ರ ಆಗಿದೆ ಹೀಗಿದೆ ಅಂತ ಟೀಕೆ ಮಾಡೋ ಬದಲು ಎಲ್ಲರ ಹತ್ರನೂ ನೀವು ಅಭಿಪ್ರಾಯ ತಗೊಳ್ಳಿ. ಒಕ್ಕಲಿಗರ ಜನಾಂಗ ನೀವೆಷ್ಟಿದ್ದೀರಿ ಅಂತ ಕೇಳಿ, ಲಿಂಗಾಯತ್ ಸಮುದಾಯದವ್ರು ಕೇಳಿ, ಕುರುಬ ಸಮುದಾಯದವ್ರು ಕೇಳಿ, ಪರಿಶಿಷ್ಟ ಜಾತಿಯವ್ರನ್ನ ಕೇಳಿ, ಪಂಗಡದವ್ರನ್ನ ಕೇಳಿ, ಇನ್ನು ಇತರೆ ಹಿಂದುಳಿದ ವರ್ಗ ದೊಡ್ಡ ದೊಡ್ಡ ಏನು ಬೇರೆ ಬೇರೆ ಸಮಾಜಗಳಿದ್ದಾವೆ ಎಲ್ಲರನ್ನೂ ಕೇಳಿ, ನಿಮ್ಮ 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 ಅಂದಾಜಿನಂತೆ ನಿಮ್ಮ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅಂತ ಕೇಳಿ ಒಟ್ಟು ಮಾಡಿ. ನಾನು ನಮ್ಮ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಜನರಿಗೆ ತಪ್ಪು ಸಂದೇಶ ಹೋಗೋದು ಬೇಡ. ದಯವಿಟ್ಟು ಈ ಒಂದು ಪ್ರಕ್ರಿಯೆ, ಈ ಒಂದು ಎಕ್ಸಸೈಸ್ ತಾವು ಮಾಡಿ, ಆ ಎಕ್ಸಸೈಸ್ ಮಾಡಿ ಆಮೇಲೆ ಚರ್ಚೆ ಮಾಡೋಣ.
Thank you sir.